Good morning friends. ನಾವು ಚೆನ್ನಾಗಿ ಬದುಕಲು ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ನಮಗೆ ಗೊತ್ತಿರಬೇಕು. ಗೊತ್ತಿದ್ದರೆ ನಮಗೆ ಮೋಸ ಮಾಡಲು ಬೇರೆಯವರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ, ಈ ಹೊತ್ತಿನ ಮೊದಲನೇ ವರ್ಡು 8381, ಪಾಸಿಟಿ ಅಂದರೆ ಕೊರತೆ. PAUCITY spelling ಆಗುತ್ತೆ. ನಂತರ 8382, ಡರ್ತ್ ಅಂದರೆ ಕೂಡ ಕನ್ನಡದಲ್ಲಿ ಕೊರತೆ ಅಂತ ಆಗುತ್ತೆ. DEARTH ಆಗುತ್ತೆ. 8383, ಶಾರ್ಟೇಜ್ ಅಂದರೆ ಕೂಡ ಕನ್ನಡದಲ್ಲಿ ಕೊರತೆ ಅಂತ ಆಗುತ್ತೆ. SHORT short, AGE age, ಒಟ್ಟಿಗೆ ಶಾರ್ಟೇಜ್ ಆಗುತ್ತೆ. ಶಾರ್ಟೇಜ್ ಅಂದರೆ ಕೊರತೆ ಅಂತ ಆಗುತ್ತೆ. ನಂತರ 8384, ಪೆನ್ಸಿಟಿವ್ ಅಂದರೆ ವಿಚಾರಮಗ್ನ. ಸ್ಪೆಲ್ಲಿಂಗ್ ನೋಡಿ, PEN pen, SITE sorry SITIVE sitive ಆಗುತ್ತೆ. ಒಟ್ಟಾಗಿ ಹೇಳಿದ್ರೆ ಪೆನ್ಸಿಟಿವ್ ಆಗುತ್ತೆ. ಪೆನ್ಸಿಟಿವ್ ಅಂದರೆ ವಿಚಾರಮಗ್ನ ಅಂತ ಆಗುತ್ತೆ. 8385, thoughtful ಅಂದರೆ ಕೂಡ ಕನ್ನಡದಲ್ಲಿ ವಿಚಾರಮಗ್ನ ಅಂತ ಆಗುತ್ತೆ. THOUGHT thought ಆಗುತ್ತೆ. FUL full ಆಗುತ್ತೆ. ಒಟ್ಟಾಗಿ ಹೇಳಿದ್ರೆ ಥಾಟ್ಫುಲ್ ಆಗಬೇಕು. ಈ ಇದಕ್ಕೆ ಅರ್ಥ ವಿಚಾರಮಗ್ನ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆವಾಗ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.